ಸೊ ಕಳೆದ ಒಂದು ವರ್ಷವಾಗಿ ಈ ಹುದ್ದೆಯಲ್ಲಿದ್ದೇನೆ. ನಿನ್ನೆ ಸುಮಾರು ಒಂದು ಹತ್ತು ಐವತ್ತೈದರಿಂದ ಹನ್ನೊಂದು ಐದು ಒಳಗಾಗಿ, ಒಂದು ಹತ್ತು ನಿಮಿಷ ಒಳಗಾಗಿ ಶಿವಾಜಿ ಸರ್ಕಲ್ಲಿರುವ State Bank of India main ಸರ್ಕಲ್ರಿಂದ ಸುಮಾರು ಒಂದು ಕೋಟಿ ರೂಪಾಯಿಯನ್ನು ತಗೊಂಡು ಬೀದರ್ ಟೌನಲ್ಲಿ ಇರುವ ಹಲವಾರು ಎ ಟಿ ಎಮ್ಗಳಲ್ಲಿ ತುಂಬಿಸೋದಕ್ಕೆ C M S security service ಅವರು ಪ್ರಯತ್ನ ಪಡುವಾಗ ಎರಡು ಅನ್ನೋನ್ ಅಕ್ಯೂಸ್ಡ್ ಅಟ್ಯಾಕ್ ಮಾಡಿ ಆ ದುಡ್ಡನ್ನು ದೋಚ್ಕೊಂಡು ಹೋಗಿರ್ತಾರೆ. ಇದರಲ್ಲಿ ಸಿ ಎಮ್ ಎಸ್ ಸೆಕ್ಯೂರಿಟಿ ಸರ್ವಿಸಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ ಇದ್ದ ಗಿರೀಶ್ ಎಂಬ ಹುಡುಗ, ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಹುಡುಗ, ಅವರು ತೀರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ಬರು ಶಿವಕುಮಾರ್ ಅವರಿಗೆ ಇಂಜೂರ್ಡ್ ಆಗಿದೆ. ಅವರನ್ನು ಈ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಅವರು ಔಟ್ ಆಫ್ ಡೇಂಜರ್ಲಿದ್ದಾರೆ. ಮಾನ್ಯ ಡಿ ಜಿ ಮತ್ತು I G P ರಾಜ ಶ್ರೀ ಅಲೋಕ್ ಮೋಹನ್ ಅವರು ಇಮ್ಮಿಡಿಯೇಟ್ ಆಗಿ ಸ್ಪಾಟಿಗೆ ವಿಸಿಟ್ ಮಾಡಿ ಈ ಇನ್ವೆಸ್ಟಿಗೇಷನ್ ಬಗ್ಗೆ ಪ್ರತ್ಯೇಕವಾಗಿ ರಿವ್ಯೂ ಮಾಡಬೇಕಂತ ಹೇಳಿ ನನಗೆ ಆದೇಶವನ್ನು ನೀಡಿದ ತಕ್ಷಣ ಇವತ್ತು ಬೆಳಗ್ಗೆ ನಾನು ಬೀದರ್ಗೆ ನಾನು ಆಗಮಿಸಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿ ಹಲವಾರು ಆಸ್ಪೆಕ್ಟ್ ಬಗ್ಗೆ ಇನ್ವೆಸ್ಟಿಗೇಷನನ್ನು ನಾವು ಚುರುಕುಗೊಳಿಸ್ತೇವೆ. I personally thanks to Maharashtra State Police and also Hyderabad Telangana State Police. ಅವರು ತುಂಬ ನಮಗೆ ಸಹಾಯವನ್ನು ಮಾಡ್ತಿದ್ದಾರೆ. ಈ ಇನ್ಸಿಡೆಂಟಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರನ್ನು ನಾವು ಐಡೆಂಟಿಫಿಕೇಷನ್ ಮಾಡಿದ್ದೇವೆ ಎಂಬ ಒಂದು ಸುದ್ದಿಯನ್ನು ಭಾಳ ಸಂತ ತುಂಬ ಸಂತೋಷದಿಂದ ತಮಗೆ ಕೊಡಲು ನಾನು ಬಯಸ್ತೇನೆ. ನಮ್ಮ ಅಧಿಕಾರಿಗಳು ಅಜಯ್ ಹಿಲ್ಲೋರಿ, D I G Gulbarga range ಅವರು ಮತ್ತು ಪ್ರದೀಪ್ ಎಸ್ ಪಿ ಬೀದರ್ ಅವರ ನೇತೃತ್ವದಲ್ಲಿ ಸುಮಾರು ಎಂಟು ತಂಡಗಳು ಈಗಾಗಲೇ Karnataka state, Maharashtra state and Telangana ಸ್ಟೇಟಲ್ಲಿ ಕೆಲಸ ಮಾಡ್ತದೆ. ಆರೋಪಿಗಳು ಯಾರು ಎಂಬುದ್ರ ಬಗ್ಗೆ ನಾವು ಈಗ ಐಡೆಂಟಿಫಿಕೇಷನ್ ಮಾಡಿದ್ದೇವೆ. ಅವರನ್ನು ಅರೆಸ್ಟ್ ಮಾಡೋದಕ್ಕೆ ನಾವು ಟೀಮ್ಗಳನ್ನು ಕಳಿಸಿದ್ದೇವೆ.
ಎಲ್ಲ ಸೇರಿ ಈಗ ನಾವು ಕೆಲಸ ಮಾಡ್ತಾ ಇದ್ದೇವೆ. I can assure you, ಈ ಕೇಸಿನಲ್ಲಿ ಇನ್ವಾಲ್ವ್ ಆಗಿದೆ ಇವನು ಈಗಾಗಲೇ ಹಲವಾರು ಕೇಸಲ್ಲಿ, ರಾಬರಿ ಕೇಸಲ್ಲಿ, ಇದೇ ರೀತಿಯಾದ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಎಂಬ ಮಾಹಿತಿ ಕೂಡ ನಮ್ಮ ಹತ್ರ ಇದೆ. ನಮ್ಮ ಅಧಿಕಾರಿಗಳಿಗೆ ಪ್ರಯತ್ನ ಪಡ್ತಾ ಇದ್ದಾರೆ ಈಗ. ತಕ್ಷಣವೇ ಇವನನ್ನು ನಾವು ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಕ್ರಮವನ್ನು ಕೊಡ್ತೀವಿ. Thank you.
ಇಬ್ರು ಸರ್, ಇಬ್ಬರಿಗೆ ಅರೆಸ್ಟ್ ಮಾಡಲಾಗಿದೆ.
ಇಬ್ಬರು ಈ ಆರೋಪದಲ್ಲಿ ಈಗ ನಮಗೆ ಬಂದ ಇನ್ವೆಸ್ಟಿಗೇಷನ್ ಪ್ರಕಾರ ಇಬ್ಬರು ಇನ್ವಾಲ್ವ್ ಆಗಿದ್ದಾರೆ.
ಸರ್, ನಿನ್ನೆ ಹೈದರಾಬಾದಲ್ಲಿ
ಸರ್ ಸರ್ ಹೈದರಾಬಾದಲ್ಲಿ ಗುಂಡಿನ ದಾಳಿ ಇದೆ.
One by one, one one by one, one by one.
Sir, ಒಂದು ನಿಮಿಷ sir. Sir, ಹೈದರಾಬಾದಲ್ಲಿ ನಿನ್ನೆ ಏನಾದರೂ ಫೈರಿಂಗ್ ಆಯಿತು, ಅದು ಒಟ್ಟು ಸ್ವಲ್ಪ ಇನ್ಸಿಡೆಂಟ್ ಬಗ್ಗೆ ವಿವರಿಸಿದ್ರೆ ಸ್ವಲ್ಪ.
ಇಲ್ಲಿ ಇನ್ಸಿಡೆಂಟ್ ಆದ ಮೇಲೆ ನಮ್ಮವರು ಮೂರು ಸ್ಥಳದಲ್ಲಿ ಟೀಮನ್ನು ನಿರ್- ನಿರ್ಮಾಣ ಮಾಡಿದರು. ಒಂದು ಬೀದರ್ ಜಿಲ್ಲಾ, ಇನ್ನೊಂದು ಗುಲ್ಬರ್ಗಾ ಜಿಲ್ಲಾ, ಇನ್ನೊಂದು ಹೈದರಾಬಾದ್ ಜಿಲ್ಲೆ, ಹೈದರಾಬಾದ್ ಟೌನ್. ನಮಗೆ ಬಂದ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಪ್ರಕಾರ ಈ ಟೀಮ್ನ ಇಂದ ಎರಡು ಜನ ಅಕ್ಯೂಸ್ಡ್ ಅವರು ಇಲ್ಲಿರುವ ಟೂ ವೀಲರಲ್ಲಿ ಧಾವಿಸಿ ಹೈದ್ರಾಬಾದ್ಗೆ ಹೋಗಿ, ಹೈದ್ರಾಬಾದಿಂದ ಒಂದು ಏಜೆನ್ಸಿಯಲ್ಲಿ ಟಿಕೆಟನ್ನು ಬುಕ್ ಮಾಡಿ ಬೇರೆ ಒಂದು ಕಡೆ ಹೋಗೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇರುವಾಗ ಅಲ್ಲಿ ಇದೇ ಗ್ಯಾಂಗ್ನವರು ಅಲ್ಲಿ ಒಂದು ಶೂಟೌಟ್ ಕೇಸ್ಲಿ ಸಿಕ್ಕಿದ್ದಾರೆ ಎಂಬ ಮಾಹಿತಿ ಕೂಡ ನಮಗೆ ಕಲೆಕ್ಟ್ ಆಗಿದೆ. ಫಸ್ಟ್ ಇನ್ಫಾರ್ಮೇಷನ್ ನಮ್ಮ ಟೀಮ್ ಎಲ್ಲ ಕಡೆ ಇರೋದ್ರಿಂದ ನಮಗೆ ಫಸ್ಟ್ ಇನ್ಫಾರ್ಮೇಷನ್ ಬಂತು. ಆ ಇನ್ಫಾರ್ಮೇಷನನ್ನು ಹೈದ್ರಾಬಾದ್ಗೆ ನಾವು ಕೊಟ್ಟಿದ್ದೇವೆ. ತಕ್ಷಣವೇ ಹೈದ್ರಾಬಾದ್ ಕಂಟ್ರೋಲ್ ರೂಮ್, ಹೈದ್ರಾಬಾದಲ್ಲಿರುವ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಇದನ್ನು ತಿಳಿಸಿದ್ದಾರೆ. ಸಂಬಂಧಪಟ್ಟ ಪೊಲೀಸರು ನಮ್ಮ ಜೊತೆಗೆ ಅವರು ಈಗ ಹುಡುಕಾಡ್ತಿದ್ದಾರೆ. ಅವ್ರಿಗೆ ಈಗ ಒಂದು ಕೇಸ್, ಶೂಟೌಟ್ ಕೇಸ್, ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ನಮ್ಮಲ್ಲಿ ಒಂದು ಕೇಸ್ ಇದೆ, ಅಲ್ಲಿ ಒಂದು ಕೇಸ್ ಇದೆ. ಆದ್ದರಿಂದ ಇದನ್ನು ಒಂದು ಜಾಯಿಂಟ್ ಆಪರೇಷನ್ ಬಯಸುತ್ತೇವೆ.
ಸರ್, ಇವ್ ಇವರೇ ಇದ್ರಾ, ಬೇರೆ ಇದ್ರು ಸರ್? ಅದು ಸಿಕ್ಬಿಟ್ಟು ಜಾಗದಲ್ಲಿ.
ಇವನೇ ನಮಗೆ ಖಚಿತ ಆಗಿದೆ. ಇವನೇங்கிறது ನಮಗೆ ಖಚಿತ ಆಗಿದೆ.
ಸರ್, ಐಡೆಂಟಿಫಿಕೇಶನ್ ಅಂದ್ರೆ ಹೇಳಿದ್ರಲ್ಲ ಸರ್, ಒಬ್ಬರದ್ದು ಅಥವಾ ಇಬ್ಬರದ್ದು ಕೂಡ ಐಡೆಂಟಿಫಿಕೇಶನ್ ಆಗಿದೆ?
ಒಬ್ಬರು ಐಡೆಂಟಿಫಿಕೇಶನ್ ಆಗಿದೆ. ಆದ್ದರಿಂದ இந்த ಕೇಸ್ ಬೇಗ ನಾವು ಪತ್ತೆ ಮಾಡೋದಕ್ಕೆ ಎಲ್ಲ ಸಾಧ್ಯ.
ಸರ್, ಮೂಲ ಅಂದ್ರೆ ಹೇಳ್ಬೋದಾ ಸರ್, ಎಲ್ಲಿನ ಮೂಲ, ಎಲ್ಲಿನ ಮೂಲದ?
ಇಲ್ಲ, ಮೂಲ ಈಗ ನಾನು ತಿಳಿಸೋದಕ್ಕೆ ಬರುವುದಿಲ್ಲ. It is under investigation. ತಕ್ಷಣವೇ ತೆಗೆದು ಹೇಳ್ತೇವೆ ನಾವು.
ಅರೆಸ್ಟ್ ಆಗಿದ್ದಾರೆ.
ಸರ್, ಈ C C T V ಎಲ್ಲ ಚೆಕ್ ಮಾಡಿದ್ರೆ ಅಲ್ಲಿ ಎಷ್ಟು ದಿನದಿಂದ ಫಾಲೋ ಮಾಡ್ತಿದ್ರು ಈ ಪ್ಲಾನ್, ಎಷ್ಟು ದಿನದಿಂದ ನಡೀತಾ ಇತ್ತು, ಏನಾದರೂ ಇನ್ಫಾರ್ಮೇಶನ್?
sir, arrest ಆಗಿದ್ದಾರೆ ಸರ್.
ನಾವು ಒಂದೇ ಒಂದು ಟೆಕ್ನಾಲಜಿಕಲ್ ಆಸ್ಪೆಕ್ಟ್ ಮಾತ್ರ ಇಲ್ಲ, ಎಲ್ಲ ಥರ ಆಸ್ಪೆಕ್ಟನ್ನು ತೊಗೋತೀವಿ. ಅದು C C T V footage ಇರ್ಬೋದು, ಅಥವಾ cell phone tower dump dump ಇರ್ಬೋದು, ಅಥವಾ ಮೊಬೈಲ್ ಟೆಕ್ನಾಲಜಿ ಇರ್ಬೋದು. ಇದು ಎಲ್ಲರೂ ಕೂಡ ರೆಡಿ ಮಾಡಿದ್ವಿ. ಹಲವಾರು ಕ್ರೈಮ್ ಟೀಮನ್ನು ನಾವು ಯೋಚನೆ ಅವರು ಅವರು ಸಹಾಯವನ್ನು ನಾವು ತಗೊಂಡಿದ್ದೇವೆ. ಯಾವ ರೀತಿ ನಮ್ಮ ಸಹಾಯವನ್ನು ಅವರು ತಗೊಳ್ತಾ ಇದ್ದಾರೋ ಅದೇ ರೀತಿ ನಾವು ತಕ್ಷಣ ಅವರ ಸಹಾಯವನ್ನು ತಗೊಳ್ತಾ ಇದ್ದೇವೆ ತಗೊಳ್ತಾ ಇದ್ದೇವೆ. ಆದ್ದರಿಂದ ಭಾಳ ಸರಿಯಾಗಿ ನಾವು ಖಚಿತಪಡಿಸಿಕೊಂಡಿದ್ದೇವೆ. ಯಾರಿಗರ ಬಗ್ಗೆ ನಮಗೆ ಮಾಹಿತಿ ಸ್ಪಷ್ಟವಾಗಿದೆ. ಆದ್ದರಿಂದ ಅವನ ಅರೆಸ್ಟ್ ಮಾಡಬೇಕಂದ್ರೆ ಒಂದು ಕಾರ್ಯದಲ್ಲಿ ನಾವಿದ್ದೀವಿ.
ಯಾವಾಗ ಯಾವಾಗ ಅರೆಸ್ಟ್ ಯಾವಾಗ ಆಗ್ಬೋದು ಸರ್?
ಸರ್, ಈಗ ಅದು ಅರೆಸ್ಟ್ ಆಯ್ತು ಸರ್. ಈ ಪ್ರಕರಣದ ಅಂದ್ರೆ ಪ್ರಥಮ ಪ್ರಾಥಮಿಕ ತನಿಖೆ ಏನು ಏನಿದೆ ಈಗ? ಅಂದ್ರೆ ಈ ಬ್ಯಾಂಕದ್ದು ನಿನ್ನೆ ಭದ್ರತಾ ಸಿಬ್ಬಂದಿ ಇರಲಿಲ್ಲ. ಈ ಈ ತನಿಖೆ ಏನು ಏನು ಹೇಳ್ತಾ ಇದೆ ಸರ್? ಈ ಪ್ರಾ ಅಂದ್ರೆ ಮೊದಲು ಪ್ರಾಥಮಿಕ ವರದಿ
ಏಜೆನ್ಸಿ ವೈಫಲ್ಯನೋ ಬ್ಯಾಂಕಿನ ವೈಫಲ್ಯ ಇಲ್ಲಿ?
ಗನ್ಮ್ಯಾನ್.
ಈಗ ನಾನು ಈ ಕೇಸನ್ನು ಪತ್ತೆ ಮಾಡಿ ಈ ಕೇಸಲ್ಲಿ ಇರುವ ಆರೋಪಿಗಳನ್ನು ಅರೆಸ್ಟ್ ಮಾಡೋದಕ್ಕೆ ನಾನು ಕ್ಯಾಂಪ್ ಮಾಡಿದ್ದೇನೆ. ಅದರಲ್ಲಿ ನನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಲೋಚನೆ ಅದರಲ್ಲಿದೆ. ಉಳಿದದ್ದು ಪೂರ್ತಿ ಇನ್ನು ಒನ್ ಆರ್ ಟೂ ಡೇಸಲ್ಲಿ ಏನು ಸಂಬಂಧಪಟ್ಟದಕ್ಕೆ ಬ್ಯಾಂಕ್ಗಳಿಗೆ ಏನು ನಾವು ಕೊಡಬೇಕು, ಬ್ಯಾಂಕಲ್ಲಿ ಏನು ನಾವು ಅವರ ಮ್ಯಾನೇಜರ್ಗೆ ನಾವು ಏನು ಸಲಹೆ ಸೂಚನೆಗಳು ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಈಗಾಗಲೇ ಡಿ I G ಅವರಿಗೆ ನಾನು ಡಿಸ್ಕಸ್ ಮಾಡಿದ್ದೇನೆ. ಸೊ ಮುಂದೆ ಅವರು ಸಂಬಂಧಪಟ್ಟ ಬ್ಯಾಂಕ್ನವ್ರಿಗೆಲ್ಲ ನಮ್ಮ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಸೂಚನೆ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾವು ಏರ್ಪಾಡು ಮಾಡ್ತೇವೆ.
ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಸದ್ಯಕ್ಕೆ ಅವ್ರಿಗೆ ಅರೆಸ್ಟ್ ಮಾಡೋದು.
ಹೌದು,
ಇನ್ನ ಯಾವಾಗ ಯಾವಾಗ ಅರೆಸ್ಟ್ ಎಷ್ಟು ದಿನ ಆಗ್ಬೋದು ಸರ್?
ಸರ್, ನಿನ್ನೆ ನಿನ್ನೆ ಹೈದ್ರಾಬಾದ್
ಅರೆಸ್ಟ್ ಯಾವಾಗ ಮಾಡ್ತೀರಂತ? ಇಲ್ಲ, ಅಂದಾಜ್ ಸರ್.
ಅಂದಾಜು ಹೇಳುವುದಕ್ಕೆ ಬರುವುದಿಲ್ಲ. ನಾ ಅನುಮಾನದ ಮೇಲೆ ನಾನು ಹೇಳೋದಕ್ಕೆ ಬರುವುದಿಲ್ಲ. I am in the action any moment, ಅದು
sir, ನಿನ್ನೆ ಒಂದು
ಸರ್ ನಿನ್ನೆ
ಎನಿ ಕ್ಷಣ, ಪ್ರತಿಯೊಂದು ಕ್ಷಣವನ್ನು ನಾವು ನಮಗೆ ಸಿಕ್ಕಿದ ಒಂದು ಆಪರ್ಚುನಿಟಿಯಾಗಿ ಭಾವಿಸಿ ಕೆಲಸ ಮಾಡ್ತೇವೆ.
ಸರ್ ನಿನ್ನೆ
ನಿನ್ನೆ ಆದ ಒಂದು ಹೈದ್ರಾಬಾದಲ್ಲಾದ ಘಟನೆಯಲ್ಲಿ ಬೀದರ್ನ ಸಿಬ್ಬಂದಿಯು ಸಹ ಪೊಲೀಸ್ ಸಿಬ್ಬಂದಿ ಅವರು ಹಿಂದ್ಗಡೆನೇ ಇದ್ದಿರು ಅನ್ನುವ ಮಾಹಿತಿ ಇದೆ.
ಹೌದು, ನಮ್ಮ ಸಿಬ್ಬಂದಿ ಆಲ್ರೆಡಿ ಅಲ್ಲಿ ಇದ್ದಾರೆ.
ಏನು
ನಮ್ಮ ಅಡಿಷನಲ್ ಎಸ್ ಪಿ ಅಲ್ಲಿ ಕ್ಯಾಂಪ್ ಮಾಡಿದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಡಿ ಎಸ್ ಪಿ ಇದ್ದಾರೆ ಮತ್ತು ಪಿ ಎಸ್ ಸಿ ಇದ್ದಾರೆ.
ಅಲ್ಲ, ಈ ಟೀಮ್ ಅಲ್ಲ ಸರ್.
ಸುಮಾರು ಈಗಾಗಲೇ ಸುಮಾರು ಹಲವಾರು ಪೊಲೀಸ್ ಕಾನ್ಸ್ಟೇಬಲ್ ಕ್ರೈಮ್ ಟೀಮಲ್ಲಿ ಕಳಿಸಿದ್ದೇವೆ. ಇದು ಹಿಂದೆಲೇ ಇದ್ದೇವೆ ನಾವು.
ಸರ್, ಎದುರುಗಡೆನೇ ಫೈರ್ ಆಯಿತು ಅನ್ನೋದು ಮಾಹಿತಿ ಬಂದಿದೆ ಸರ್.
ಅದು ಇನ್ವೆಸ್ಟಿಗೇಷನ್ ಇದೆ. ಅದು ಮುಗಿದ ತಕ್ಷಣ ಅದು ಎಲ್ಲ ನಿಮಗೆಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತೇವೆ.
ಸರ್, ಈಗ ಇನ್ನೊಂದು ಅನುಮಾನಾಸ್ಪದ ಎಲ್ಲ.
ಅದು ಬ್ಯಾಂಕ್ನವ್ರು ತಿಳಿಸ್ಬೇಕು. ಬ್ಯಾಂಕ್ನವ್ರದ್ದು ಆಮೇಲೆ ನಾವು ಕರೆಸಿ ಎಲ್ಲ ಇನ್ವೆಸ್ಟಿಗೇಟ್ ಮಾಡ್ತೇವೆ. I ask the S P, S P will take care of the aspect of investigation.
sir Sir arrest ಆಗ್ಯಾರಿಲ್ಲ?
sir, total Accurate ಆಗಿ ಎಷ್ಟು ದುಡ್ಡು ಇದ್ದ ಇದ್ದಿರ್ಬೋದು ಸರ್?
ಕರೆಕ್ಟಾಗಿ ಹೇಳಂತ,
ನಮ್ಮ
ಕರೆಕ್ಟಾಗಿ ಹೇಳತ್ತಿಲ್ಲ.
ಪ್ರಕಾರ ಎಂಬತ್ತಿ ಏಳು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಕೆಳಗೆ ಬಿತ್ತದೆ. ಅದು ಅಲ್ಲಿ ಇರುವ ನಮ್ಮ ರೆಸ್ಪೆಕ್ಟಬಲ್ ಸಿಟಿಸನ್ ಒಬ್ಬರು ಅದನ್ನು ತಗೊಂಡು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನ ಎಂಬತ್ತಿ ಮೂರು ಲಕ್ಷ ರೂಪಾಯಿ ಈಗ ಕಾಣೆಯಾಗಿದೆ. ರಾಬರಿ ಮಾಡಿಕೊಂಡು ಹೋಗಿದ್ದಾರೆ. ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ನಮ್ಮ ಹತ್ರ ಇದೆ.
ಇಲ್ಲ, ಬ್ಯಾಂಕಿಂದ ಎಷ್ಟು ದುಡ್ಡು ಹೊರಗಡೆ ತಂದಿದ್ದಾರೆ?
ಎಂಬತ್ತಿ ಏಳು ಲಕ್ಷ ರೂಪಾಯಿ, ಅದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಕೆಳಗೆ ಬಿತ್ತು, ಎಂಬತ್ತಿ ಮೂರು ಲಕ್ಷ ರೂಪಾಯಿ ತೊಗೊಂಡೋಗಿದ್ದಾರೆ ಎಂಬ ಮಾಹಿತಿ ಇದೆ. ಅದು ನಾವು ಇನ್ವೆಸ್ಟಿಗೇಷನ್ ಮಾಡುವಾಗ ಅವರು ಬ್ಯಾಂಕ್ನವರು ನಮ್ಗೆ ಕರೆಕ್ಟಾಗಿ ಕೊಡ್ತಾರೆ.
ಸರ್, ಅಲ್ಲಿ ಅಲ್ಲಿ ಅಬ್ಸ್ಕಂಡಿಂಗ್ ಆಗಿದ್ದು, ಅಲ್ಲಿ ಶೂಟೌಟ್ ಮಾಡಿದ್ಮೇಲೆ ಅಲ್ಲಿ ಅಬ್ಸ್ಕಂಡಿಂಗ್ ಆಗಿದ್ದು ಹೆಂಗೆ ಸರ್? ಅಂದರೆ ಬ್ಯಾಗ್ ತಗೊಂಡು ಅಲ್ಲಿಂದ ಮತ್ತೆ ಬೈಕ್ ಮೂಲಕ ಹೋಗಿದ್ದಾರೆ ಅಂತಂತೇಳಿ
ಈಗಾಗಲೇ ಈಗಾಗಲೇ ನಮ್ಮ ಹೈದರಾಬಾದ್ ಟೀಮ್ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ. ಅವರು ಆ ಇನ್ವೆಸ್ಟಿಗೇಷನ್ ಇದ್ದಾರೆ, ನಾವು ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಇನ್ವೆಸ್ಟಿಗೇಷನ್ ಮುಗಿದ ಮೇಲೆ ಅದನ್ನು ನಾನು ಗೆಲ್ಲ ತೋರಿಸ್ತೇನೆ. Thank you very much. Thank you.